ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಲಿಂಗಸೂರು ತಾಲೂಕಿನ ಸುಣಕಲ್ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲೊಬ್ಬ ರೈತರು ಬಹಳಷ್ಟು ವೆರೈಟಿಯಾಗಿ ದಾಳಂಬ್ರಿ ಬೆಳೆದಿದ್ದಾರೆ. ಅದರ ಜೊತೆಗೆ ಇಲ್ಲಿ ಗೀರ್ ತಳಿಯ ಒಂದು ಗೂಳಿಯನ್ನು ಸಾಕಣೆ ಮಾಡಿದ್ದಾರೆ ಹಾಗೂ ಕೆಲವೊಂದು ಹಸುಗಳನ್ನು ಕೂಡ ಅವರು ಸಾಕಣೆ ಮಾಡಿದ್ದಾರೆ.
ವಿಡಿಯೋ ಮಾಡ್ತಾರ, ವಿಡಿಯೋ ಮಾಡತಾರ. ನಾನು ಮಾತಾಡ.
ಈ ಹಸುಗಳ ಸೆಗಣಿಯನ್ನು ಬಳಕೆ ಮಾಡಿಕೊಂಡು ಅವರು ANAEROBIC COMPOSTING BAG ಅನ್ನು ತಯಾರು ಮಾಡ್ತಾ ಇದ್ದಾರೆ. ಅದರಲ್ಲಿ ಬರುವಂಥ ಸಲರಿಯನ್ನು ಬಳಕೆ ಮಾಡಿಕೊಂಡು ಬಹಳಷ್ಟು ವೆರೈಟಿಯಾಗಿ ದಾಳಂಬ್ರಿ ಬೆಳೆಯನ್ನು ಬೆಳೆತಿದ್ದಾರೆ. ಅದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಫಸ್ಟ್ ಟೈಮ್ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ, ನಾವು ನಮ್ಮ ಗೆಳೆಯರಾಗಿರ್ತಕ್ಕಂಥ ದರ್ಯಪ್ಪಣ್ಣ ಮಾಳಿ ಅವ್ರ ತೋಟದಲ್ಲಿ ಇದೀವಿ. ಈಗ ಅಲ್ಲಿ ನಾವು ಕೆಲಸ ಮಾಡ್ತೀವಿ ತೋಟದಲ್ಲಿ. ಅವರೊಂದು ಈ ಆರ್ಗಾನಿಕ್ ಒಳಗೆ ದಾಳಂಬ್ರಿನ ಬೆಳಿತಕ್ಕಂಥದ್ದು ಮಾಡ್ಯಾರ. ANAEROBIC BAG ಅಂತೇಳಿ ಒಂದು ಸ್ಲರಿ ರೆಡಿ ಮಾಡಕ್ಕೆ ಒಂದು ಬ್ಯಾಗ್ ಮಾಡ್ಯಾರ. ಆ ಬ್ಯಾಗ್ಗಳ ವಿಶೇಷವಾಗಿ ಆ ಬ್ಯಾಗ್ಗಳಿಗೆ ಏನು ಬೇಕಾಗುತ್ತೆ ಅಂದ್ರೆ ದನಗಳ ಹಿಂಡಿ ಭಾಳ ಮಹತ್ವ ಆಗುತ್ತೆ. ದನಗಳ ಎಂಥವು ಸಾಕ್ಬೇಕಂದ್ರೆ ಇಂಥ ಗೀರ ಮತ್ತು ಆಮೇಲೆ ನಮ್ಮ ಜವಾರಿ ದನಗಳನ್ನ ಸಾಕ್ಬೇಕಂತ. ಅದ್ರ ಜೊತೆಗೆ ಮನೆಯಲ್ಲೇ ಒಂದು ಗೂಳಿಯನ್ನು ರೆಡಿ ಮಾಡ್ಕೊಂಡಿದ್ದೀವಿ ನಾವು. ಈ ಗೂಳಿ ವಿಶೇಷತೆ ಹೇಳ್ಬೇಕಂದ್ರೆ ಈ ಚಂದ್ರನಾಡಿ ಅಂತ ಕರೀತಾರೆ. ಈ ಚಂದ್ರನಾಡಿ ವಿಶೇಷ ಅಲ್ಲಿ ನೋಡಿದ್ವಿ ಅಂದ್ರೆ ಎಲ್ಲ ಪಂಜಾಬ, ಈ ಗೋವಾ, ಆಮೇಲೆ ದೊಡ್ಡ ದೊಡ್ಡ ಹರಿಯಾಣದಲ್ಲಿ ಅದು ಒಂದು ಎಕ್ಸ್ಪೋ ಮಾಡೋದನ್ನ ಇಂಥ ದನಗಳನ್ನ ನೋಡಿರ್ತೀವಿ ನಾವು, ಇಂಥ ಹೋರಿಗಳನ್ನ. ಆದ್ರೆ ವಿಶೇಷವಾಗಿ ಈ ರೈತನ ದೊಡ್ಡದಾಗಿ ಬೆಳೆದಂದ್ರೆ ವಿಶೇಷವಾಗಿ ಅಂದ್ರೆ ಬಹಳ ಅದ್ಭುತವಾಗಿ ಇಷ್ಟು ನಾಡಿ ಬೆಳಿಬೇಕಂದ್ರೆ ಸಾಕಷ್ಟು ಖರ್ಚು ಮಾಡ್ತಾರೆ. ಆದ್ರೆ ಈ ರೈತರ ಮನೆಯಲ್ಲೇ ರೆಡಿ ಮಾಡಿರ್ತಕ್ಕಂಥ ಹೋರಿ.
ಸರ್, ಅದು ನೀವು ಅದು ANAEROBIC COMPOSTING BAG ಬಗ್ಗೆ ಹೇಳಿದ್ರಲ್ಲ ಸರ್, ಅದ್ರ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳಿಸ್ಕೊಡ್ತೀರಾ ಸರ್?
ಈಗ ರೈತರಿಗೆ ಮೊದಲ ಒಂದು ಬ್ಯಾರಲ್ದಾಗ ಮಾಡ್ತಾ ಇದ್ರು. ಈಗ ಹೊಸದ ಏನಾರು ಏನು ಬ್ಯಾಗ್ ಬಂತ, ಅದಕ್ಕೆ ನಾವು ನಮ್ಮ ಭಾಗದಾಗ ಭಾಷೆದಾಗ ಮಾತ್ರ ಸ್ಲರಿ ಅಂತ ಕರಿತೀವಿ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂತ ಕ್ವಾಲಿಟಿ ಇರ್ತಕ್ಕಂಥ ಈ ದೇಶದ ದೇಶಿ ತಳಿಗಳಾಗಿರ್ತಕ್ಕಂಥ ಗೀರ, ಕಾಂಕ್ರೇಜ, ಆಮೇಲೆ ನಮ್ಮ ಜವಾರಿ ತಳಿಗಳದಾವಲ್ಲ, ಇಂಥ ಥರದ ಹಿಂಡಿಯನ್ನು ಗೊಳೆ ಮಾಡಿ ಹಿಂಡಿ ಹಾಕಿ ಮತ್ತು ಮನೆಯಲ್ಲಿ ಏನು ಉಳಿದಿರ್ತಕ್ಕಂಥ ಸಾಯಂಕಾಲ ನಾವು ಅಡುಗೆ ಮಾಡಿ ಏನು ಉಳಿತ್ಲೆ ಅದನ್ನು, ಆಮೇಲೆ ಕಾಯಿಪಲ್ಯ ಏನು ಉಳಿತ್ಲೆ ಇದನ್ನು, ಆಮೇಲೆ ಈ ಮನುಷ್ಯನಿಗೆ ಯಾವ ರೀತಿ ಒಳ್ಳೆ ಒಳ್ಳೆ ಆಹಾರ ತಿಂದಾಗ ಯಾವ ರೀತಿ ಮನುಷ್ಯ ಬೆಳವಣಿಗೆ ಹೆಚ್ಚಾಗ್ತಾನೆ, ಹಂಗೆ ಗಿಡಗಳಿಗೆ ಸಹಿತ ಒಳ್ಳೆ ಒಳ್ಳೆ ಆಹಾರ ಹಾಕಿದ್ರೆ ಗಿಡಗಳು ಒಳ್ಳೆ ಕ್ವಾಲಿಟಿ ದಾಳಂಬ್ರಿಯನ್ನು ಬೆಳಿತಾವೆ. ಆ ಥರನಾಗಿ ಎಲ್ಲ ಮಿಕ್ಸ್ ಆಗಿ ಲಾಸ್ಟಲ್ಲಿ ಕೊನೆಯಾಗಿ ನಮ್ಗೆ ಈ ಸ್ಲರಿ ಔಷಧ ಹೆಂಗೆ ಬರುತ್ತೆ ಅದೇ ಥರನೇ ಬಂದ್ಬಿಡುತ್ತೆ ನಮ್ಗೆ. ಅದನ್ನ ಗಿಡಗಳಿಗೆ ನಾವು ಸ್ಪ್ರೇನು ಮಾಡ್ತೀವಿ, ಆಮೇಲೆ ಗಿಡದ ಬಡ್ಡಿಗೆ ಬಿಡ್ತೀವಿ. ಅದಕ್ಕೆ ಇಷ್ಟು ಕ್ವಾಲಿಟಿ ವರ್ಷ ಅಂದ್ರೆ ಒಂದು ಕಾಯಿ 1 kg ಬರುತ್ತೆ. ಆ ಲೆವೆಲ್ದಾಗ ಅದು ಬ್ಯಾಗ್ನಾಗ ರೆಡಿ ಆಗ್ತದೆ. ಪ್ರತಿಯೊಬ್ಬ ರೈತ ಕುಡಿಸಿದ್ರು ಅನುಕೂಲ ಆಗುತ್ತೆ ಬ್ಯಾಗ್.
ಸರ್, ಅದನ್ನ ಯಾವ್ಯಾವ ಬೆಳೆಗೆ ಯೂಸ್ ಮಾಡ್ಬೋದ್ರಿ
ಎಲ್ಲ ಬೆಳೆಗೆ ಈ ಕುಲ್ಲ ಇದನ್ನೆಲ್ಲ ಹೊಡೆದ್ರು ಒಂದು ಬೆಳೆ ಬಿತ್ತರೂ ಬರ್ಬೋದು. ಆ ಥರ ಸರಿ ಐತೆ. ಪ್ರತಿಯೊಂದು ಬೆಳೆಗೆ, ಈ ಬೆಳೆಗಿಲ್ಲ ಅಂತ ಎಲ್ಲ ಬೆಳೆಗೆ ಹೊಡಿಬೋದು.
ಅಂತ ಇನ್ನಿತರ ಗೊಬ್ಬರಗಳನ್ನ ಯೂಸ್ ಮಾಡೋದ್ರ ಮುಖಾಂತರ ಮತ್ತೆ ಇದಕ್ಕ ಏನ್ ಡಿಫ್ರೆನ್ಸ್ ಆತ ಸರ್ ಬೆಳೆಗೆ?
ಅಂದ್ರೆ ಈಗಿಂದ ಎಷ್ಟು ಸ್ಪೀಡ್ ಹೊಂಟೈತಿ ಅಂದ್ರೆ ಮನುಷ್ಯ ಅವಾಗ 100 ವರ್ಷ 200 ವರ್ಷ ಬದುಕ್ತೀವಿ ಅಂತ ಕೇಳಿದೆವು. ಒಂದು 200 ವರ್ಷ ಗಟ್ಟಲೆ ಬದುಕೆ ಅಂತ ಕೇಳಿದ್ವಿ. ಈಗ 50 ವರ್ಷಕ್ಕೆ ಹಾರ್ಟ, 50 ವರ್ಷ 30 ವರ್ಷಕ್ಕೆ ರೋಗಗಳು, ಸಾವಿರಾರು ಯುವಕರೆಲ್ಲ ಅವ್ರ ಜೀವನ ಹಾಳು ಮಾಡ್ಕೊಳ್ತಾರೆ. ಅದಕ್ಕೆ ಇದು ಆರ್ಗ್ಯಾನಿಕ್ ಇರೋದ್ರಿಂದ ಜಾಸ್ತಿ ದಿನ ಬದುಕ್ಲಾಕ ಮನುಷ್ಯರಿಗೆ ಹೆಲ್ಪ್ ಆಗ್ತದೆ. ಇದು ಆರ್ಗ್ಯಾನಿಕ್ ಬ್ಯಾಗ್ ಅಂತ ಒಳ್ಳೆ ಬ್ಯಾಗ್ ಅಂತ ಕರಿತೀವಿ.
ಇದು ಜೈವಿಕ ಗೊಬ್ಬರ ಯೂಸ್ ಮಾಡೋದ್ರಿಂದ ಮತ್ತು ರಾಸಾಯನಿಕ ಗೊಬ್ಬರ ಯೂಸ್ ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ ಆಗಿದೆ ಸರ್ ನಿಮ್ಗೆ?
ನಾವು ಮೊದಲ ರಾಸಾಯನಿಕ ಮತ್ತು ಅದ್ರ ಜೊತೆ ಏನ್ ಮಿಕ್ಸ್ ಮಾಡ್ತಿದ್ವಿ, ಅವಾಗ ಬಹಳ ರೋಗಾಣುಗಳು ಕಾಡ್ತಿದ್ವು ನಮಗೆ. ಕ್ವಾಲಿಟಿ ಬರ್ತಿದ್ದಿಲ್ಲ, ಮತ್ತೆ ಆಮೇಲೆ ಮೂತ್ಗಡ ಅವು ಇವು ಒಂದ್ ಸ್ವಲ್ಪ ರೋಗಗಳು ಬರ್ತಿದ್ವು. ಇದೇನ್ ಜೈವಿಕ ಅಂತ ಏನ್ ನಾವು ಇದನ್ನ ಮಾಡಾಕತ್ತೀವಿ, ಇಲ್ಲಿವರೆಗೆ ಒಂದು 80% ನಮಗೆಲ್ಲ ಕಡಿಮೆ ಆಗೈತಿ. ಇದರಿಂದ ಯಾವ ರೋಗನೂ ಬಂದಿಲ್ಲ, ಒಳ್ಳೆ ಕ್ವಾಲಿಟಿ.
ಸರ್, ಮತ್ತೀಗ ಇದನ್ನ ಈ ಗೊಬ್ಬರ ಯೂಸ್ ಮಾಡೋದ್ರಿಂದ ಆದಾಯನೂ ಜಾಸ್ತಿ ಆಗಿರ್ಬೇಕಲ್ಲ ಸರ್ ನಿಮ್ಗೆ?
ಒಂದು ಕಾಯಿ 1 ಕೆಜಿ ಅಂದ್ರೆ ಅರ್ಥ ಮಾಡ್ಕೋರು, ಒಟ್ಟು 250, 300, 400 ತರ ಅಷ್ಟ ರೈತರಲ್ಲಿ ಬೀಳ್ತಾವ. 1 ಕೆಜಿ ಡಬಲ್ ಆಗ್ತೈತಿ ಇದರಿಂದ.
ಸರ್, ಇದನ್ನ ಎಷ್ಟು ವರ್ಷದಿಂದ ಯೂಸ್ ಮಾಡತ್ತೀರಿ ಸರ್ ನೀವು ಜೈವಿಕ ಗೊಬ್ಬರ?
ಇದನ್ನ ಒಂದು ವರ್ಷದಿಂದ ಈಗ ಇಷ್ಟ ಪ್ರಾರಂಭ ಮಾಡಿದ್ವಿ. ಮಹಾರಾಷ್ಟ್ರದಾಗ ಎಲ್ಲೇ ನೋಡ್ಕೊಂಡ್ಬಂದು ನಾವು ಪ್ರಾರಂಭ ಮಾಡಿದ್ವಿ. ಪ್ರತಿಯೊಬ್ಬ ರೈತರಿಗೆ ಕೇಳ್ಕೊಳ್ಳೋದು ನಾವು, ಇದ್ರ ಬೆಸ್ಟ್ ಕ್ವಾಲಿಟಿ ಐತಿದ, ಪ್ರತಿಯೊಬ್ಬ ರೈತರು ಬಳಸೋದು ಅನುಕೂಲ ಆಗತ್ತೆ ಇದರಿಂದ.
ಮತ್ತೆ ಇದನ್ನ ಎಷ್ಟು ಎಕರೆಗೆ ನೀವು ಬಳಕೆ ಮಾಡತ್ತೀರಿ ಸರ್ ಈಗ?
ಈಗ ಸದ್ಯ ನಾವು ಒಂದು 10 ಎಕರೆಗೆ ಬಗ್ಗೆ ಮಾಡತ್ತಿದ್ದೀವಿ. ಮತ್ತೆ ಇನ್ನೊಂದು 20 ಎಕರೆ ಹೆಚ್ಚು ಕಡೆ ಪ್ಲಾಂಟೇಶನ್ ಇದ್ದಾಗ ಸ್ಟಾರ್ಟ್ ಮಾಡತ್ತಿದ್ದೀವಿ. ಮತ್ತೆ ಇನ್ನೂ ಜಾಸ್ತಿ ಅದನ್ನ ಹಂಗೆ ಡೆವಲಪ್ಮೆಂಟ್ ಮಾಡ್ಕೊತ ಹೊಂಟಿದ್ವಿ ಅದನ್ನ.
ಹಾ ಹಾ ಓಕೆ ಸರ್. ಮತ್ತೆ ಈಗ ನಮಗೆ ಅದನ್ನ ನೀವು ಮಾಡೋ ಪ್ರೊಸೀಜರ್ ನಾವು ತೋರಿಸ್ಬೋದನ್ ಸರ್ ನೀವು ನಮ್ಗೆ?
ಎಲ್ಲ ತೋರಿಸ್ಕೊಡ್ತೀವಿ, ಎಲ್ಲ ಮಾಡಿ ತೋರಿಸ್ತೀವಿ.
ನೋಡಿ ಸ್ನೇಹಿತರೆ, ಈ ತಂತ್ರಜ್ಞಾನ ಬಳಸಿ ಕಡಿಮೆ ಖರ್ಚಿನಲ್ಲಿ ಒಳ್ಳೆಯ ಗುಣಮಟ್ಟದ ಗೊಬ್ಬರವನ್ನು ತಯಾರಿಸಬಹುದು. ಹಾಗೂ ANAEROBIC COMPOSTING BAG ಈಗಿನ ಯುವ ರೈತರಿಗೆ ಬಹಳಷ್ಟು ಸಹಕಾರಿಯಾಗುತ್ತಿದೆ. ಇದರಿಂದ ಬರುವ ಸಲರಿಯನ್ನು ಬಳಸಿ ಭೂಮಿಯ ಗುಣಮಟ್ಟವನ್ನು ಹೆಚ್ಚಿಸಬಹುದಾಗಿದೆ ಹಾಗೂ ಬಹಳಷ್ಟು ರೋಗಗಳನ್ನು ತಡೆಗಟ್ಟಬಹುದು ಹಾಗೂ ಬೆಳೆಗಳಿಂದ ಹೆಚ್ಚಿನ ಆದಾಯವನ್ನು ಕೂಡ ಪಡೆಯಬಹುದಾಗಿದೆ. ANAEROBIC COMPOSTING BAG ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು, ಅದರಿಂದ ಸಲರಿಯನ್ನು ಯಾವ ರೀತಿ ತಯಾರಿಸಬೇಕು ಎಂಬುದನ್ನು ಸಂಪೂರ್ಣವಾಗಿ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ, ಎಲ್ಲರಿಗೂ ಮುಂಜಾನೆ ಶುಭೋದಯಗಳು. ಶ್ರೀ ಕಾಡಸಿದ್ದೇಶ್ವರ ಗುರುಜಿಯವರಿಗೆ ನಮಿಸುತ್ತಾ ಈ ANAEROBIC BAG ಬಗ್ಗೆ ನನ್ನ ಎರಡು ಅನಿಸಿಕೆ ಹಂಚ್ಕೋಬೇಕಂತ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀವಿ. ನಾವು ಸರಿಸುಮಾರು ಒಂದು ವರ್ಷದ ಹಿಂದೆ ಇದನ್ನು ರಾಜಸ್ಥಾನದಿಂದ ತರಿಸಿ 10 ಬೈ 40 ಅಂದರೆ 12,000 ಲೀಟರ್ ಕೆಪಾಸಿಟಿವ ಎರಡು ANAEROBIC BAG ತಂದು ನಾವು ಇನ್ಸ್ಟಾಲ್ ಮಾಡಿದ್ದೀವಿ. ಇದನ್ನು ಯೂಸ್ ಮಾಡತ್ತಿ ನಾವು ಒಂದು ಸರಿಸುಮಾರು 10 ತಿಂಗಳಾಯ್ತು. ಅಂದರೆ 2 ತಿಂಗಳು ಇದಕ್ಕೆ ತುಂಬ ಟೈಮಿಂಗ್ ಬೇಕಾಗುತ್ತೆ. ಆಮೇಲೆ 10 ತಿಂಗಳಿಂದ ನಾವು ಇದನ್ನು ಯೂಸ್ ಮಾಡತ್ತೀವಿ ನಮ್ಮ ತೋಟಕ್ಕೆ. ಇಲ್ಲಿ ಸರಿಸುಮಾರು 40 ಎಕರೆ ತೋಟ ಇರೋದ್ರಿಂದ ನಾವು 2 ಬ್ಯಾಗ್ ಮಾಡೀವಿ. ಇದು 10 ಎಕರೆಗೆ 10 ಬೈ 40 ಒಂದು ಬ್ಯಾಗ್ ಇದ್ದರೆ ಭಾಳ ಅನುಕೂಲ ಎಲ್ಲರಿಗೂ. ಹಾಗಾಗಿ ನಾವು ಇದನ್ನು 20 ಎಕರೆಯಲ್ಲಿ 2 ಬ್ಯಾಗ್ ಇನ್ಸ್ಟಾಲ್ ಮಾಡೀವಿ. ಆದ್ರೆ ನಿನ್ನೆ ಒಂದಿನ ಬಿಟ್ಟು ಮೊನ್ನೆ ದಿನ ಮತ್ತೆ 2 ಬ್ಯಾಗ್ ಆರ್ಡ್ರ್ ಕೊಟ್ಟು ನಾನು ತರ್ಸೀನಿ. ಇಲ್ಲಿ 2 ಬ್ಯಾಗ್ ಬಂದಾವ. ಅದು ಸ್ವಲ್ಪ ಈ ರೀತಿ ಬೆಡ್ ಮಾಡಿಕೊಂಡು ಇಲ್ಲಿ ಸೈಡಿಗೆ ಇನ್ಸ್ಟಾಲ್ ಮಾಡ್ಬೇಕಂತ ಅಂದ್ಕೊಂಡೆವು. ಈ ಅನರೋಬಿಕ್ ಬ್ಯಾಗ್ನಿಂದ ಔಟ್ಪುಟ್ ಏನು ಬರುತ್ತಲ್ಲ ಸ್ಲರಿ, ಇದು ANAEROBIC BAG ಸ್ಲರಿ 100% ಇದು ಡಿಕಂಪೋಸ್ ಆಗಿರುತ್ತೆ. ಇದು ಡ್ರಿಪ್ನ್ಯಾಗೂ ನೀವು ಯೂಸ್ ಮಾಡ್ಬೋದು, ಆಮೇಲೆ ಸ್ಪ್ರೇ ಒಳಗೂ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೂ ಸಹಿತ ಈ ಡಿಕಂಪೋಸ್ ಆಗ್ಲಾರ್ದ ಮಟೀರಿಯಲ್ ಯಾವುದೂ ಇರೋದಿಲ್ಲ. 100% ಇದು ಡಿಕಂಪೋಸ್ ಆಗಿ ಒಂಥರ ಲಿಕ್ವಿಡ್ ಥರ ಬರುತ್ತೆ, ಪ್ಯೂರ್ ಲಿಕ್ವಿಡ್. ಇದರಲ್ಲಿ ಯಾವುದೂ ಕೊಳಿಲಾರ್ದ ವಸ್ತು ಯಾವುದೂ ಇರೋದಿಲ್ಲ. ಇದರ ಒಳಗೆ ನಾವು ನಮ್ಮಲ್ಲಿ ಹಸು, ದೇಸಿ ಹಸುಗಳ ಇರಬೇಕು, ದೇಸಿ ಸಗಣಿ ಮತ್ತು ದೇಸಿ ಆಕಳದ ಮೂತ್ರ, ಬೆಲ್ಲ, ಮಜ್ಜಿಗೆ ಮತ್ತು ಸ್ವಲ್ಪ ಅಕ್ಕಿಯನ್ನು ಒಂದು ಅದಕ್ಕೆ ರೇಷಿಯೋ ಐತಿ, ಅಂದರೆ ಒಂದು ಲಿಮಿಟ್ ಐತಿ, ಒಂದು ಏನಂತೀವಿ, ಒಂದು ಏನಪ್ಪ ಇಷ್ಟು 200 ಲೀಟ್ರಿಗೆ ಇಷ್ಟು ಹಾಕ್ಬೇಕಂತೇಳಿ ಅದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ರೀತಿ ನೀವು ಹಾಕೊಂತ ಹೋದ್ರೆ ಬಹಳ ಅದ್ಭುತವಾದ ಇದೊಂದು ಪ್ರಾಡಕ್ಟ್ ಬರುತ್ತಿದ್ದು. ನಾವು ಒಂಥರ ಏನು ಅಮೃತ ಅನ್ಬೋದು ಇದು. ನೀವು ಯಾವುದೇ ಹಾರ್ಟಿಕಲ್ಚರ್ ಕ್ರಾಪ್ ಇರಲಿ, ಯಾವುದೇ ನಿಮ್ಮದು ಅಗ್ರಿಕಲ್ಚರ್ ಕ್ರಾಪ್ ಇರಲಿ, ಏನೋ ನೀವು ಹೊರವಲದಾಗ ಯಾವುದೇ ಬೆಳೆ ಮಾಡಿರಿ, ತೋಟಗಾರಿಕೆ ಒಳಗೆ ಮಾಡಿರಿ, ಎಲ್ಲ ಬೆಳೆಗಳಿಗೆ ಅತಿ ಇದು ಯೋಗ್ಯವಾದಂಥದ್ದು ಪದಾರ್ಥ ಇದು. ಇದಕ್ಕೆ ಬಹಳ ಲೇಬರ್ದನ್ನು ತೊಂದರೆ ಇಲ್ಲ, ಏನಿಲ್ಲ. ನಾವು 200 ಲೀಟ್ರಿಗೆ ನಿಮಗೆ ನಾನು ಒಂದು ಅದರ ಲೆಕ್ಕ ಹೇಳ್ತೀನಿ. 200 ಲೀಟ್ರ್ ನೀರಿಗೆ 20 kg ಸಗಣಿ, 5 ಲೀಟ್ರ್ ಗೋವಿಂದ ಮೂತ್ರ, ಆಮೇಲೆ 5 ಲೀಟ್ರ್ ಮಜ್ಜಿಗೆ, 5 kg ಬೆಲ್ಲ, 5 kg rice. ರೈಸನ್ನು ನಾವು ಕುದಿಸಿ ಆಕಳಿಗೆ ಸಹಿತ ತಿನ್ನಿಸ್ಬೋದು. ಅದು ಮರುದಿವ್ಸ ಮತ್ತು ನಮ್ಗೆ ಸಗಣಿ ಒಳಗೆ ಬಂದೇ ಬರುತ್ತೆ. ಇಲ್ಲ ನಿಮ್ಗೆ ಆಕಳಿಗೆ ಅಷ್ಟು ಕಡಿಮೆ ಅದಾವ ಅಂತಂದ್ರೆ ನೀವು ರೈಸನ್ನು ಸ್ವಲ್ಪ ಗಂಜಿ ರೂಪದಲ್ಲಿ ಮಾಡಿ ಇದ್ರೊಳಗೆ ಹಾಕಿ ಬಿಡ್ಬೋದು. ಈ ರೀತಿ ನಾವು ಇದನ್ನು ಫಿಟ್ಟಿಂಗ್ ಮಾಡಿವು. ಇದು ANAEROBIC BAG ಅಂದ್ರೆ ಒಂದು ಟೈಪ್ ಆಫ್ ಆರ್ಟಿಫಿಷಿಯಲ್ ಆಕಳದು ಹೊಟ್ಟಿದ್ದಂಗೆ ಇದು. ಏನು ಆಕಳ ಸಗಣಿ ಒಳಗೆ ನಾವು ಫ್ರೆಶ್ ಸಗಣಿಯನ್ನು ಡೈಲಿ ಡೈಲಿ ಯೂಸ್ ಮಾಡೋದ್ರಿಂದ ಆ ಆಕಳ ಹೊಟ್ಟೆ ಒಳಗೆ ಏನು ಜೀವಾಣುಗಳು ಇರ್ತಾವಲ್ಲ, ಅವು ಇಲ್ಲಿ ಬಂದು ಇದು ಅನ್ಏರೋಬಿಕ್ ಸೇಮ್ ಅದೇ ವಾತಾವರಣ ಸಿಗೋದ್ರಿಂದ ಇದ್ರೊಳಗೆ ಡೆವಲಪ್ ಆಗ್ತಾವ. ಡೆವಲಪ್ ಆಗಿ ಅದು ಏನು ನಾವು ಹಾಕಿರ್ತೀವಲ್ಲ ಅದನ್ನು 100% ಅಂದ್ರೆ ಕೊಳಸಿ ನಮಗೆ ದ್ರವ ಪದಾರ್ಥ ಒಳಗೆ ಕೊಡ್ತಾವ. ಇದನ್ನು ನಾವು ಪ್ರತಿ ಬೆಳೆಗೆ 1 ಲೀಟ್ರ್ ನೀರಿಗೆ 10 ml ಹಾಕಿ ಸ್ಪ್ರೇ ಮಾಡ್ಬೋದು. ಅಥವಾ ಡ್ರಿಪ್, ನಿಮ್ಮದು ಡ್ರಿಪ್ ಅನುಕೂಲ ಇತ್ತಂದ್ರೆ ನೀವು 1 ಎಕರೆಗೆ ಪ್ರತಿ ಒಂದು ಸಾರಿ ಬಿಟ್ಟಾಗ 200 ಲೀಟ್ರ್ದಂಗೆ ನೀವು ಬಿಟ್ಕೊಂತ ಹೋದ್ರಿ ಅಂದ್ರೆ ನಿಮಗೆ ಬೆಳೆನೂ ಭಾಳ ಚೆನ್ನಾಗಿ ಬರುತ್ತೆ, ಭೂಮಿ ಮೆತ್ತಗಾಗತ್ತೆ, ಆಮೇಲೆ ಜಮೀನೊಳಗಿರುವಂಥವು ನಮ್ಮ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಒಟ್ಟಿದು ORGANIC AGRICULTURE ಅಲ್ಲ. ಆಮೇಲೆ ಏನು ಹೇಳ್ಬೇಕಂದ್ರೆ ಪರಿಪೂರ್ಣವಾದ ಇದು ಆಹಾರ. ಇದ್ರ ಜೀರೋ ಇನ್ವೆಸ್ಟ್ ಅಂದ್ರೆ ಜೀರೋ ಇನ್ವೆಸ್ಟ್ಮೆಂಟ್ ನಮ್ಮಲ್ಲೇ ಸಿಗತಕ್ಕಂಥ ಸಗಣಿ. ಏನು ಸ್ವಲ್ಪ ಬೆಲ್ಲಕ್ಕೆ ಖರ್ಚು ಮಾಡ್ತೀವಿ ನಾವು, ಮಜ್ಜಿಗೆ ಅಂತೂ ಮನ್ಯಾಗ ಇರ್ತಾವೆ, ಸ್ವಲ್ಪ ಅಕ್ಕಿ ಅದೇ ನಮ್ಮ ಮನ್ಯಾಗ ತರ್ತೀವಲ್ಲ ರೇಷನ್ ಅಕ್ಕಿನ ನಾವು ಮತ್ತು ಯೂಸ್ ಮಾಡ್ಬೇಕು. ಇಲ್ಲಿ ಕಡಿಮೆ ದುಡ್ಡಿನ ಅಕ್ಕಿನ ಇದ್ರೊಳಗೆ ನಾವು ಯೂಸ್ ಮಾಡ್ತೀವಿ. ಏನು ಖರ್ಚು ಭಾಳ ಏನಿಲ್ಲ ಇದ್ರೊಳಗೆ, ಇದು ಖರ್ಚು ಕಡಿಮೆ ಮತ್ತು ಇದ್ರದ್ದು ರಿಸಲ್ಟ್ ಏನೈತಲ್ಲ ಅತಿ ಅದ್ಭುತ. ನಿಮಗೆ ಹೇಳ್ಬೇಕಂದ್ರೆ ಅದು ವರ್ಣಿಸಲಿಕ್ಕೆ ಆಗೋದಿಲ್ಲ, ಅಷ್ಟು ಇದ್ರದ್ದು ಒಳ್ಳೆ ರಿಸಲ್ಟ್ ಐತಿ. ಪ್ರತಿಯೊಬ್ಬ ರೈತರು ಏನು ಸಾವಯವ ಕೃಷಿ ಅಂತ ನಾವು ಈಗ ವಾಲ್ಕೊಂಡಿದ್ದೀವಲ್ಲ, ನಾವು ಮೊದಲನೇ ಹೆಜ್ಜೆ ಅನ್ಕೊಂತೀನಿ. ಈ ನಾವು ಇದನ್ನು ಇನ್ಸ್ಟಾಲ್ ಮಾಡೀವಂದ್ರೆ ನಾವು ಪ್ರಥಮ ಹೆಜ್ಜೆ ಇಟ್ಟಂಗೆ. ಇದು ನಮ್ಮ ಹೊಲದೊಳಗೆ ನಾವು ಇನ್ಸ್ಟಾಲೇಷನ್ ಮಾಡ್ಕೊಂಡ್ರೆ ನಮ್ಗೆ ಕಡಿಮೆ ಖರ್ಚಿನೊಳಗೆ ಅತಿ ಉತ್ತಮ ಬೆಳೆಯನ್ನು ಪಡಿಲಕ್ಕೆ ಸಾಧ್ಯ ಆಗುತ್ತೆ.
ಆಮೇಲೆ ಏನು ಭಾಳ ಖರ್ಚಿಲ್ಲ ಇದ್ರದ್ದು. ಆಮೇಲೆ ಇನ್ನೊಂದು ಇದ್ರೊಳಗೆ ನಾನು ಹೇಳಿನಲ್ಲ, ಆ ಸೂತ್ರದೊಳಗೆ ನೀವು ಡ್ರಮ್ ಒಳಗೆ 200 ಲೀಟ್ರ್ನಾಗ ಹಾಕಿ ಬಿಡೋದ್ರ ಜೊತೆಗೆ ನಮ್ಮ ಕಿಚನ್ ವೇಸ್ಟ್ ಏನಿರುತ್ತಲ್ಲ, ಅಡುಗೆ ಮನೆಯಿಂದ ಏನು ಉಳಿದಿರುತ್ತಪ್ಪ, ಕಾಯಿಪಲ್ಯಗಳು, ಯಾವುದೇ ಹಣ್ಣು ಹಂಪ್ಲ ಸ್ವಲ್ಪ ದಿನಕ್ಕೆ ಕೆಟ್ಟೋಯ್ತಂದ್ರೆ ಅದನ್ನು ಸ್ವಲ್ಪ ಏನೋ ಅಡುಗೆ ಉಳಿತು ಅಥವಾ ಈಗ ಸ್ವಲ್ಪ ಟೀ ಪೌಡ್ರು ಅಂಥದ್ದು ಏನು ನಮ್ಮ ಕಿಚನ್ 100ಕ್ಕೆ 100ರಷ್ಟು ಏನು ವೇಸ್ಟ್ ಇರುತ್ತಲ್ಲ, ಬರೀ ಇದು ಕೆಮಿಕಲ್ ಮುಕ್ತವಾದಂಥದ್ದು. ಅಂದ್ರೆ ಪಾತ್ರೆ ಸೋಪು, ಜೆಲ್ ಅಂಥದ್ದು ಯೂಸ್ ಮಾಡಲಾರ್ದ ಏನು ನಾವು ತೆಗೆದಿಡ್ತೀವಲ್ಲ ಅಡುಗೆ ಉಳಿದದ್ದು, ಅದೆಲ್ಲವನ್ನು ಇದ್ರೊಳಗೆ ಹಾಕ್ಬೋದು. ನೀವು ಒಂದು 4 ಟೊಮೆಟೊ ಕೆಟ್ಟಿದ್ರೆ ಆ ಟೊಮೆಟೊ ಹಾಕ್ಬೋದು, ಬದ್ನೆಕಾಯಿ 4 ದಿನಕ್ಕೆ ಒಣಗಿದ್ರೆ ಅದನ್ನು ಹಾಕ್ಬೋದು, ಸೌತೆಕಾಯಿ, ಗಜ್ರಿಕಾಯಿ ಏನಿರುತ್ತೋ ಎಲ್ಲನ ಆಕಳು ತಿನ್ನೋಂಗಿದ್ರೆ ಆಕಳು ತಿನ್ನಿಸ್ಬೇಕು. ಇಲ್ಲ ಆಕಳು ತಿನ್ನುವಂಗಿಲ್ಲಪ್ಪ ಅಂದ್ರೆ ಡೈರೆಕ್ಟ್ ಇದ್ರೊಳಗೆ 4 ಇಂಚು ಪೈಪ್ ಇರುತ್ತೆ, ಇದರಿಂದ ನಾವು ಡೈರೆಕ್ಟ್ ಇಲ್ಲಿ ಹಾಕಿದ್ರೆ ಒಳಗೆ ಹೋಗಿಬಿಡುತ್ತೆ. ಇಲ್ಲೊಂದು ಹಾಲ್ ಇಟ್ಟಿರ್ತೀವಿ ನಾವು. ಇದು ಹಾಕೋದಾದ್ಮೇಲೆ ಈ ಹಾಲ್ ಬಂದ್ ಮಾಡ್ಬೇಕು, ಯಾಕಂದ್ರೆ ಅನ್ಎರೋಬಿಕ್ ಗಾಳಿ ಇರ್ಲಾರ್ದಂಗೆ ಇದನ್ನು ನಾವು ಮೇಂಟೈನ್ ಮಾಡಬೇಕು. ಆ ರೀತಿ ಅದು ಏರ್ ಔಟ್ಪುಟ್ ಇರುತ್ತೆ. ಅದನ್ನೊಂದು ಸ್ವಲ್ಪ ಒಂದು ಇಂಚು ನೀರೊಳಗೆ ಮುಣಗಂಗೆ ಒಂದು ಬಕೆಟ್ ಒಳಗೆ ಸ್ವಲ್ಪ ನೀರು ಹಾಕಿ ಮುಚ್ಚಿಡ್ಬೇಕು ಇದನ್ನು. ಅಂದರೆ ಏರು ಒಳಗಡೆಯಿಂದ ಈ ರೀತಿ ಹೊರಗೆ ಹೋಗ್ತಿರುತ್ತೆ. ಈ ರೀತಿ ಇದು ಗ್ಯಾಸ್, ಇದನ್ನು ಮನೆಗೆ ಅಡುಗೆ ಮಾಡೋಕ್ಕೂ ಯೂಸ್ ಮಾಡ್ಬೋದು. ಮುಂದಿನ ದಿನಮಾನೊಳಗೆ ನಾವು ಅದನ್ನು ಕಲೆಕ್ಷನ್ ಮನೆಗೆ ಮಾಡಿ ನಾವು ಗ್ಯಾಸಿಗೆ ಇದನ್ನು ಪ್ಯೂರ್ ಮನೆಯಿಂದ ನಮ್ಮದು ಸ್ವಂತ ಗ್ಯಾಸನ್ನು ಯೂಸ್ ಮಾಡ್ಬೇಕಂತ ಅಂದ್ಕೊಂಡಿವಿ. ಈ ಮಾಹಿತಿ ಇಷ್ಟ ಆಗಿದ್ರೆ ನಿಮ್ಗೆ ಏನಾರು ಡೌಟ್ ಇದ್ದರೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ.